Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ, ದೇವನಹಳ್ಳಿಗೆ, ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಓಕೆ ಗೈಸ್, ಅಲ್ಲಿ ಹೋಗ್ತೀನಿ, ಏನಕ್ಕೆ ಏನಂತ ವೀಡಿಯೋ ಮಾಡ್ತೀನಿ ನೋಡಿ. ಗೈಸ್, ನಾನು ಔಟ್ಫಿಟ್ ನೋಡಿ, ರೌಡಿ ಥರ ಇದ್ದೀನಂತೆ ನಮ್ಮ ಹಸ್ಬೆಂಡ್ ಹೇಳ್ತಾರೆ.
ಆಕಾಶ ಕಾಣಿಕೆ ಬೀದಿಗೆ ಪಂಪವರು ಹಾಕೊಂಡಿದ್ದಾರೆ ವೈಟ್ ಶರ್ಟ್ ಬಿಳಿಗೆ.
ಜಬ್ಬುಗೆ ಹೋಗಿದ್ದ, ಹೇಗೆ ಹೋಗಿದ್ದೆ ಜಬ್ಬು? ಟೆಲ್ ಮೀ, ಟೆಲ್ ಮೀ. ಕವನ ಹೇಳಿದ್ರಲ್ಲ, ಇನ್ನೊಂದ್ಸತಿ ಹೇಳಿ.
ಕವನ ಅಲ್ಲ ಅದು, ಆನ್ಲೈನ್ ಪಂಚ್.
ಹ್ಮ್ ಹೇಳಿ, ಒನ್ ಲೈನ್ ಪಂಚ ಹೇಳಿ, ಹೇಳಿ ಬೇಗ, ವಿಡಿಯೋ ಮಾಡ್ತಾ ಇದ್ದಾರೆ.
ಮಾಡಕ್ಕೆ.
ಗೈಸ್, ಇದು ಸಾಟರ್ಡೆ ಸ್ವಲ್ಪ ವ್ಲಾಗ್ ಮಾಡಿದ್ದೆ, ಅದನ್ನು ಸ್ವಲ್ಪ ಹಂಗೆ ಕ್ಲಿಪ್ಸ್ ಎಲ್ಲ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ನಮ್ಮ ಪಾಪು ನೋಡ್ಕೊಳ್ಳಿ, ನಾನು ಹೋಗ್ತಾ ಇದ್ರೆ ನಾನು ಹಿಂದೆ ಹೆಂಗೆ ಬೀಳ್ತೇನೆ ಅಂತ. ಬಾಯ್ ಆಯ್ನಾ? ಹ್ಞೂ ಪೈಸಸ್ತಾನ ವೆನ್ನಿ, ಪಾಪನ್ ನೋಡ್ಕೊ. ಬಾಯ್ ಸೈ ಬಾಯ್. ನಾ ಯಾಕೆ ನಾಕೊದ್ದು వద్దు. ಅಲ್ಲ, ಇಲ್ಲೇ ಇರಮ್ಮ. ಅಮ್ಮ, ನೀನು ಇಲ್ಲೇ ಇರಮ್ಮ. ಹೋಗು ಹೋಗು, ಅಮ್ಮ ಜೊತೆ ಇರೋ, ನಿಮ್ಮ ಅಮ್ಮ ಜೊತೆ ಹೋಗು.
ದಮ್ಮ.
ಹೋಗಾ, ನಾನು ಚಾಮಿಗೆ ಹೋಗ್ತೀನಿ, ಹೋಗ್ಬಿಟ್ಟು ಚಾಮಿಗೆ ಹೋಗ್ಬಿಟ್ಟು ಬರ್ತೀನಿ. ಬಾಯ್, ನಿಮ್ಮಮ್ಮ ಹತ್ರ ಇರೋಗು.
ನಾನು ಬೇಡ.
ಹ್ಞೂ ಹ್ಞೂ ನೀವು ಹೋಗ. ಹಾಯ್, ಹೋಗಿ ನಿಮ್ಮಮ್ಮ ಹತ್ರ. ಬಾಯ್, ಹೋಗು ಹೋಗು, ವೆನ್ನಿ ಹತ್ರ ಹೋಗು, ವೆನ್ನಿ ಹತ್ರ ಹೋಗು. ನಾನು ಕರ್ಕೊಂಡು ಹೋಗಲ್ಲ ಪಾಪ. ವೆನ್ನಿ ತೋಡ್ಕೊ ವಿನ್ನಿ, ಐ ಪುದ ರ. ಅಮ್ಮ ಏನು ಏನು ನಡಿ ನಡಿ ನಡಿ, ವೆನ್ನಿ ಹತ್ರ ನಡಿ. ಹಸಿರು వెన్ని ఏం చేష్టలు చేసుకున్నావు సార్ చూడే. ಹ್ಞೂ ಇಲ್ಲೇ ಇರು, ಇಲ್ಲೇ ಇರು, ಬಾಯ್. ನೋಡಿ ಗೈಸ್, ಎಷ್ಟು ಕ್ಯೂಟಾಗಿದ್ದಾನೆ ಅಂತ. ನಾನಂತೂ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಇವನ್ನ. ಊರಿಗೆ ಹೋಗ್ಬಿಟ್ಟಿದ್ದಾನೆ. ಮತ್ತು ನಾನು ಬಿಟ್ಬಿಟ್ಟು ಬರ್ತಾಯಿದ್ರೆ ಅಲ್ಲಿ ನೋಡಿ ಹೆಂಗೆ ಓಡ್ ಬರ್ತಾ ಇದ್ದಾನೆ ನನ್ನ ಹಿಂದೆನೆ. ನಂಗಂತೂ ಬಿಟ್ಟು ಹೋಗೋಕೆ ಮನಸ್ಸೇ ಇರಲಿಲ್ಲ, ಆದರೂ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಇದು ಮತ್ತೆ ರಾತ್ರಿ ನಮ್ಮ ಚಿಕ್ಕಮ್ಮ ಮನೆಯಲ್ಲಿ ಪೂಜೆ ಮಾಡ್ತಿದ್ರು, ಆವಾಗ ವೀಡಿಯೋಸ್ ಮಾಡ್ಕೊಂಡಿದ್ದು. ಅಲ್ಲಿ ಕರೆಂಟ್ ಇರಲಿಲ್ಲ ಗೈಸ್, ಅದಕ್ಕೆ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ. ಜಸ್ಟ್ ಪೂಜೆ ಮಾಡಿದ್ದು ಮತ್ತು ನಾವಲ್ಲಿ ಸ್ವಲ್ಪ ಪ್ರಸಾದ ಎಲ್ಲ ತಿನ್ಕೊಂಡಿದ್ದು ಅಷ್ಟೇ. ನಾನು ವೀಡಿಯೋ ಮಾಡಿಕೊಂಡೆ ಅನ್ಕೊತೀನಿ. ಬೇರೆ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಸ್ವಲ್ಪನೇ ಇದೆ ವೀಡಿಯೋ ನೋಡಿ.
ಇಲ್ಲ ಬಿಡ್ಡ
ಮಿಯೋ ಮಿಯೋ ಪಿಲ್ಲಿ.
ಮಿಲ್ಕ್ ಬೈದ ಬಿಲ್ಲಿ.
ಗೈಸ್ ನೋಡಿ, ಇದು ಹೆಂಗ್ ಜಗಳ ಆಡೈತಿದು ಬೇರೆ ಬೆಕ್ಕುಗಳ ಜೊತೆ ಎಲ್ಲ ಗಾಯ ಮಾಡ್ಕೊಂಡೈತೆ.
ನೆನಪಿసింది మమ్మీ.
ಪಾಪಾ నప్పిస్తుంದ ಪಾಪಾ ಸುಡಿ ఎట్లు గాయాలు తీసుకుంది సరిగా ఎట్లయింది. ಗೈಸ್ ಎಲ್ಲ ಪ್ರಸಾದ ತಿನ್ಕೊಂಡು ಊಟ ಮಾಡಿಕೊಂಡು ನೈಟ್ ಒಂದು ಹತ್ತು ಗಂಟೆ ಗಂಟೆ ಅಲ್ಲಿದ್ವಿ ಅಷ್ಟೇ. ಆಮೇಲೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಅಷ್ಟೇ. ಗೈಸ್ ನೋಡಿ, ಇದು ನಮ್ಮ ಮನೆ ದೇವನಹಳ್ಳಿಯಲ್ಲಿದು ನಮ್ಮದು ಸ್ವಂತ ಮನೆ. ನಾವು ಇದನ್ನು ಒಬ್ರಿಗೆ ಬಾಡಿಗೆಗೆ ಅಂತ ಕೊಟ್ಟಿದ್ವಿ. ಏನಿಲ್ಲ ಅಂದರೂ ಅವರು ಒಂದು ವರ್ಷ ಒಂದೂವರೆ ವರ್ಷದಿಂದ ಈ ಮನೇಲಿದ್ದಾರೆ. ಹೆಂಗೆ ಮಾಡಿದ್ದಾರೆ ಅಂದರೆ ಮನೆ, ನಮಗಂತೂ ಆ ಮನೆ ಹತ್ರ ಹೋಗಿದ ತಕ್ಷಣ ಸಖತ್ ಬೇಜಾರಾಯಿತು ಗೈಸ್. ಏನಂದರೆ ಮನೆಯಲ್ಲಿ ನೋಡಿ ಕಿಟಕಿ ಗ್ಲಾಸ್ ಎಲ್ಲ ಒಡೆದಾಕಿದ್ದಾರೆ. ಮತ್ತು ಇದು ಕಸ, ಮನೆ ಮುಂದೆ ಕಸ ಗುಡಿಸಿ ಅವರು ಎಷ್ಟು ವರ್ಷಗಳೇ ಆಗೋಯ್ತೇನೋ ಗೊತ್ತಿಲ್ಲ. ನೋಡಿ ಮೆಟ್ಲೆಲ್ಲ ತೋರಿಸ್ತೀನಿ ಹೆಂಗ್ ಕಸ ಇದೆ ಅಂತಂದರೆ ಸಖತ್ ಗಲೀಜು ಮಾಡಾಕಿದ್ರು. ಮತ್ತೆ ಪಾನ್ ಪರಕ್ಕೆಲ್ಲ ಅಗೀತಾರಲ್ವಾ, ಅದೆಲ್ಲ ಎಲ್ಲಂದ್ರೆ ಅಲ್ಲಿ ಉಗ್ದು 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 ಗೋಡೆ ಎಲ್ಲ ಗಲೀಜು ಮಾಡಿಟ್ಬಿಟ್ಟಿದ್ರು. ನಾವಿದು ಮೇಲೆ ಒಂದು ಮನೆ ಕಟ್ಟಬೇಕು ಅಂತ ಪ್ಲಾನ್ ಮಾಡಿದ್ವಿ. ಅದು ಇನ್ನೂ ಫಿನಿಶ್ ಆಗಿಲ್ಲ, ರೀಸೆಂಟಾಗಿ ಇವಾಗ ನಾವು ಅದು ಸ್ಟಾರ್ಟ್ ಮಾಡಿರೋದು. ಅದು ಮೇಲೆಗಡೆ ಬಂದಿದ್ದೀನಿ. ಅಲ್ಲೂ ಅಷ್ಟೇ ಒಳಗಡೆ ಮನೆ ಒಳಗಡೆ ಎಲ್ಲನೂ ಎಲೆ ಅಡಿಕೆ ಹಾಕ್ಕೊಂಡೇನೋ ಇಲ್ಲ ಪಾನ್ ಪರಕ್ಕೆ ಹಾಕ್ಕೊಂಡೋ ಗೊತ್ತಿಲ್ಲ, ಮನೇಲೆಲ್ಲ ಉಗ್ದಿಟ್ಟಿದ್ದಾರೆ ಗೈಸ್. ಒಳಗಡೆ ಅಂತೂ ನಾನು ವೀಡಿಯೋಸ್ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಇದು ನೋಡಿ, ಇದು ಅಷ್ಟೇ, ಈ ಖಾಲಿ ಜಾಗ ಎಲ್ಲ ನಮ್ಮದೇ ಮನೆ. ಇದನ್ನೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ನೆಕ್ಸ್ಟ್ ಮನೆ ಕಟ್ಟೋಣ ಅಂತ ಪ್ಲಾನ್ ಇದೆ. ಎಷ್ಟು ಗಲೀಜು ಮಾಡಿದ್ದಾರೆ ಅಂದರೆ ಮನೆ ನೋಡಿ ಅಂತೂ ನನಗಂತೂ ಸಖತ್ತು ಹೊಟ್ಟೆ ಉರಿದೋಯ್ತು. ಒಳಗಡೆ ಹೋಗಕ್ಕಂತೂ ಆಗೋದೇ ಇಲ್ಲ ಗೈಸ್. ಎಷ್ಟು ಗಲೀಜಾಗಿ ಇಟ್ಟಿದ್ದಾರೆ ಅಂದರೆ ಒಳಗಡೆ ಕಿಟಕಿಯಲ್ಲೆಲ್ಲಾನು ಆ ಎಂಜಲು ಉಗ್ದು ಉಗ್ದು ಕಿಟಕಿ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ. ಏನಂದ್ರೆ ಒಳಗಡೆ ಅವ್ರದ್ದು ಪಾತ್ರೆ ಸಾಮಾನೆಲ್ಲ ಇತ್ತು, ನಾವು ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದ್ದಿದ್ ಮನೆ ಇಷ್ಟು ಗಲೀಜು ಮಾಡಿಟ್ಟಿದ್ದಾರೆ ಗೊತ್ತಾ. ನಾವು ಬಾಡಿಗೆ ಮನೆಯಲ್ಲೇ ಇರೋದು ಗೈಸ್, ಆದರೆ ಈ ಥರ ಮಾತ್ರ ಯಾರು ಅಷ್ಟೇ ಇಟ್ಕೊಂಡಿಲ್ಲ. ನಾನು ಅಷ್ಟೇ ಕ್ಲೀನಾಗಿ ಇಟ್ಕೊತೀನಿ. ನಾನು ಏನೂ ಮಾಡ್ದಿರನೇ ಗಲೀಜಾಗಿ ಇಟ್ಕೊಂಡಿದ್ದೀನಿ ಅಂತ ಒಬ್ಬರು ನನ್ನ ಮೇಲೆ ಸುಮ್ಮ ಸುಮ್ಮನೆ ಆದರೂ ದೂರ ಹಾಕಿದ್ರು. ನಾನೇನಾದರೂ ಈ ಥರ ಮಾಡಿಬಿಟ್ಟಿದ್ದಿದ್ರೆ ಅವರು ಅಷ್ಟೇ ಹೇಳೋಕ್ಕಾಗ್ತಿಲ್ಲ. ನೋಡಿ ಎಷ್ಟು ಗಲೀಜಾಗಿದೆ. ಹಿಂಗಿಡೋರು ಇರ್ತಾರೆ, ಆದರೆ ನಾವು ಎಷ್ಟೇ ಕ್ಲೀನಾಗಿ ಇಟ್ಟರು ಒಬ್ಬೊಬ್ರು ಸುಮ್ಮ ಸುಮ್ಮನೆ. ನನಗೆ ಸಖತ್ ಬೇಜಾರಾಯಿತು ಗೈಸ್. ಅದಕ್ಕೆ ನಾವು ಯಾರೋ ಹೇಳಿದ್ರು ನಮಗೆ ಮನೆ ತುಂಬ ಗಲೀಜು ಮಾಡಿದ್ದಾರೆ ಅಂತ, ಅದರಿಂದನೇ ನಾವು ಹೋಗಿ ಅವ್ರಿಗೆ ಮನೆ ಖಾಲಿ ಮಾಡಿಸಿದ್ವಷ್ಟೇ.
ಅವ್ರ ದುಡ್ಡೆಲ್ಲ ಕ್ಲಿಯರ್ ಮಾಡಿದೀವಿ. ಇನ್ನೇನು ನಾಳೆ ಖಾಲಿ ಮಾಡ್ತಾರೆ. ಏನಂದರೆ ನಮ್ಮಪ್ಪ ಯಾವಾಗಲೂ ಅಷ್ಟೇ, ನನ್ನ ದೊಡ್ಡ ಮಗಳು ದೊಡ್ಡ ಅಳಿಯ ಬಂದು ಹೇಳಿದ್ರೇನೆ ಅಂತ ಹೇಳ್ಬಿಟ್ಟು ನಮ್ಮನ್ನೇ ಮುಂದಕ್ಕೆ ಹಾಕ್ತಾರೆ. ಆದರೆ ಅದಕ್ಕೋಸ್ಕರ ನಾವು ಇಲ್ಲಿಂದ ಹೋಗಿ ಅಲ್ಲಿ ಮಾತಾಡ್ಬಿಟ್ಟು ಬಂದಿದ್ದಷ್ಟೇ. ಇದನ್ನೆಲ್ಲ ಹೇಳ್ಬೇಕಿತ್ತಾ ಅಂತ ಅನ್ಕೊಂತೀರಾ? ಏನಿಲ್ಲ, ನಾನು ನಿಮ್ಮ ಹತ್ರ ಏನು ಹೈಡ್ ಮಾಡೋಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಸರಿ ಹೇಳೋಣ ಅಂತ ಹೇಳಿದ್ದೀನಿ ಅಷ್ಟೇ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay guys, bye.